Hello everyone, good morning and welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗಿಂಗ್ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಅದೇನು ಶೂಟಿಂಗ್ ಇದೆ, ಹಾಗಾಗಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀವಿ. ತುಂಬ ದೂರ ಹೋಗಬೇಕು, ರಾಮೋಹಳ್ಳಿ ಅಂದರೆ ದೊಡ್ಡ ಮರ ಇದೆಯಲ್ಲ, ಅಷ್ಟು ದೂರ ಹೋಗಬೇಕು. ಹಾಗಾಗಿ ಫುಲ್ಲು ಚಳಿ ಇರುತ್ತೆ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈಗ ಹೋಗ್ತಾ ಇದ್ದೀವಿ, ಅಲ್ಲಿ ಹೋಗಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tuned. So ನಾವಂತೂ ಆಫ್ಟರ್ ಟೂ ಮಂತ್ಸ್ ಬ್ರೇಕ್ ತೊಗೊಂಡು ಇವತ್ತು ಹೋಗ್ತಾ ಇರೋಂಥದ್ದು. ಸೊ ಈ ಚಳಿಗಾಲದಲ್ಲಿ ಬೆಳಗ್ಗೆನೇ ಎದ್ದು ಮಕ್ಕಳನ್ನ ಕರ್ಕೊಂಡು ಹೋಗೋದಿದೆಯಲ್ಲ, ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಮ್ಮ ಕೈಯಲ್ಲೇ ಚಳಿ ತಡೆಯೋಕ್ಕಾಗ್ತಾಯಿಲ್ಲ. ಸೊ ಇನ್ನು ಪಾಪ ಆದ್ಯ ಹೇಗಿದ್ದಾಳೋ ಗೊತ್ತಿಲ್ಲ. ಸೊ ಇನ್ನು ಮನೆಯಿಂದ ಬೋರ್ ಆಗುತ್ತಲ್ಲ ತುಂಬ, ಎರಡು ಅವರ್ ಜರ್ನಿ ಅಂತ ಹೇಳ್ಬಿಟ್ಟು ಮನೆಯಿಂದ ಬ್ಲೂಟೂತ್ ಕೂಡ ತೊಗೊಂಡೋಗಿದ್ದೆ. ಸೊ ಸಾಂಗ್ಸ್ ಹಾಕಿದ್ದೆ. ಹಾಗಾಗಿ ಆದ್ಯ ಅದು ಲಿರಿಕ್ಸ್ನ ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ಲು. ಸೊ ಹಾಗಾಗಿ ಬುಕ್ನ ಓಪನ್ ಮಾಡಿ ಹೇಳ್ತಾ ಇರೋಂಥದ್ದು. ಸೊ ಇನ್ನು ಈಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಶೂಟಿಂಗ್ ಹೋದರೆ ಒಂದು ಜಾಗ ಇದೆ, ತಿಂಡಿ ತಿನ್ನೋ ಜಾಗ. ಸೊ ಅಲ್ಲಿ ನಿಲ್ಲಿಸಿದ್ರು. ಆದ್ಯ ಮಲಗಿಸ್ಬಿಟ್ಟಿದ್ದೆ ಪಾಪ ಚಳಿ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ಬೆಡ್ಶೀಟು ಕೂಡ ಮನೆಯಿಂದ ತೊಗೊಂಡೋಗಿದ್ದೆ, ಅದನ್ನು ಹೊಚ್ಚಿ ಮಲಗಿಸ್ಬಿಟ್ಟಿದ್ದೆ. ಮನೆ ತಿಂಡಿ ತಿನ್ನೋಣ ಎದ್ದೇಳು ಅಂತ ಹೇಳ್ಬಿಟ್ಟು ಪಾಪ ಹೆಬರಿಸ್ದೆ. ಶೂಟಿಂಗಲ್ಲಿ ಸೊ ಎಲ್ಲ ಆರೋಗಿರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಯಾವಾಗಾದರೂ ಶೂಟಿಂಗ್ ಬಂದರೆ ಇಲ್ಲೇ ಊಟ ಮಾಡೋದು, ಸಾರಿ ತಿಂಡಿ ತಿನ್ನೋದು. ಇನ್ನು ತಿಂಡಿಗೆ ಇವತ್ತು ಇಡ್ಲಿ ಮತ್ತು ವಡೆ ತೊಗೊಂಬಂದಿದ್ರು. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇಲ್ಲಂತೂ. ನಾನು ವಡೆ ಬೇಡ, ಮೊದಲೇ ನಂಗೆ ಡೈಜೆಷನ್ ಇಶ್ಯೂ, ಹಾಗಾಗಿ ಬರೀ ಇಡ್ಲಿ ತಿಂತೀನಿ ಅಂತ ಹೇಳ್ಬಿಟ್ಟು ಸೊ ಬರೀ ಇಡ್ಲಿ ತೊಗೊಂಡು ತಿಂದೆ. ಇನ್ನು ನಾನು ಈ ಕಡೆ ತಿಂದೆ ಮತ್ತು ಆದ್ಯನಿಗೆ ಸೊ ಅವರಪ್ಪನೇ ತಿನ್ನಿಸೋದು ಯಾವಾಗ್ಲೂ, because ನಾನು ತಿನ್ನೋಷ್ಟರಲ್ಲಿ ಆರೋಗುತ್ತೆ ಅಂತ ಹೇಳ್ಬಿಟ್ಟು ಅವರಪ್ಪನೇ ತಿನ್ನಿಸ್ತಾ ಇದ್ದಾರೆ. ತುಂಬ ಬಿಸಿ ಬಿಸಿ ಇತ್ತು, ಈ ಚಳಿಗೆ ಬಿಸಿ ಬಿಸಿ ಸಖತ್ತಾಗಿತ್ತು ಇಡ್ಲಿ. ಸೊ ಚಿತ್ರಾನ್ನ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ನಾವು ಬೆಳಗ್ಗೆನ ಚಿತ್ರಾನ್ನ ಆಯಿಲ್ ಐಟಮ್ ಬೇಡ ಅಂತ ಹೇಳ್ಬಿಟ್ಟು ನಾನು ಆದ್ಯ ಇಡ್ಲಿ ತೊಗೊಂಡು ತಿಂದ್ವಿ. ಸೊ ಇನ್ನು ಹಸ್ಬೆಂಡ್ ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ತಿಂಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದಾರೆ. ಇನ್ನು ಆದ್ಯನಿಗೆ ಟಿಫನ್ ಮಾಡಿಸಿ ಹಸ್ಬೆಂಡು ಕೂಡ ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಾನು ತಿಂಡಿ ತಿನ್ಕೋತೀನಿ ಅಂತ ಅವರು ಚಿತ್ರಾನ್ನ ತೊಗೊಂಡಿದ್ರು. ಸೊ ಇಲ್ಲಿ ಮಾಡೋಂಥದ್ದು ಏಳಿಕಾಯಿ ಚಿತ್ರಾನ್ನ ಸಖತ್ತಾಗಿರುತ್ತೆ ಗೈಸ್. ಸೊ ಅವರು ತಿಂಡಿ ಮಾಡ್ತಾಯಿದ್ದಾರೆ. ಅದರಲ್ಲಿ ಒಂದು ನನಗೊಂದು ತುತ್ತು ಆದಿಗೊಂದು ತುತ್ತು ಟೇಸ್ಟ್ ಕೂಡ ಮಾಡಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ.
ಅಪ್ಪ ಕುವೆಂಪು ಸತ್ತರು.
ಕುವೆಂಪು ಫುಲ್ ಫಾರ್ಮ್ ಏನು?
ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಹ್ಮ್ ಹ್ಮ್ ಅವೆಲ್ಲ ಒಂದ್ಸಲಿ ಜನರಲ್ ಕ್ವಶನ್ ಬಂದ್ಬಿಡ್ತವೆ.
ಸೊ ಇನ್ನು ನೈನ್ ತರ್ಟಿಗೆ ಶೂಟಿಂಗ್ ಸ್ಪಾಟ್ಗೆ ವಿಸಿಟ್ ಆದ್ವಿ. ವಿಸಿಟ್ ಆದ ತಕ್ಷಣ ಸೊ ಆಲ್ರೆಡಿ ಎಲ್ಲ ಆರ್ಟಿಸ್ಟು ಬಂದು ಕೆಲವೊಬ್ಬರು ಮೇಕಪ್ ಮಾಡ್ಕೊತಾಯಿದ್ರು, ಕೆಲವೊಬ್ಬರು ಟಿಫನ್ ಮಾಡ್ತಿದ್ರು. ನಾವು ಆಲ್ರೆಡಿ ಟಿಫನ್ ಮಾಡ್ಕೊಂಡು ಹೋಗಿದ್ವಿ ಅಲ್ವಾ, ಡೈರೆಕ್ಟ್ ಮೇಕಪ್ಗೆ ಹೋದ್ವಿ. ಸೊ ನೋಡಿ ಇಲ್ಲಿ ರಾಮು ಯಾವ ಥರ ತರಲೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಸೆಟ್ಟಲ್ಲೆಲ್ಲ ಹೀಗೆ ಬ್ರೇಕ್ ಸಿಕ್ಕಿದಾಗ ಈ ರೀತಿ ತರಲೆ ಮಾಡ್ಕೊಂಡಿರ್ತಾರೆ. ಸೊ ಇನ್ನು ಆದ್ಯಗೆ ಮೇಕಪ್ ಕೂಡ ಮಾಡಿಸ್ತಾ ಇದ್ದೀನಿ. ನೋಡಿ ಅಲ್ಲಿ ಆದ್ಯ ತಾತ ಮೂಗೂರು ಸುರೇಶ್ ಸರ್ ಬಂದರು. ಸೊ ಅವ್ರು ಬಂದಮೇಲಂತೂ ನಾವು ಹೋಗಲೇ ಇಲ್ಲ. ಅವ್ರನ್ನ ಮೀಟ್ ಮಾಡಿದ್ದು ಕುಟುಂಬ ಅವಾರ್ಡಲ್ಲಿ, ಅದಾದಮೇಲೆ ಇವತ್ತೇ ಮೀಟ್ ಮಾಡಿದ್ದು. ಸೊ ಖುಷಿ ಆಯಿತು, ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಅವರು ಕೂಡ ಮಾತಾಡ್ತಾರೆ. ಇನ್ನು ಸೀನ್ಸ್ ಕೂಡ ಸ್ಟಾರ್ಟ್ ಆಯಿತು. ಸೊ ಅದ್ರದ್ದು ಒಂಚೂರು ಕ್ಯಾಪ್ಚರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆದ್ಯಂದ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಸೊ ಬೇರೆಯವ್ರದ್ದು ನಡೀತಿತ್ತು. ಹಾಗಾಗಿ ಆದ್ಯ ನಿಂತ್ಕೊಂಡು ನೋಡ್ತಾ ಇದ್ಲ ಆ ಸೀನ್ಸ್ ಎಲ್ಲ. ಸೊ ಇನ್ನು
ತರಕ ಬಿಂದಿಗೆ ನಾನೀರಿಗೋಗು ತಾರೆ ಬಿಂದಿಗೆಯ, ಬಿಂದಿಗೆ ಒಳಗರೆ ಒಂದೇ ಕಾಸು ತಾರೆ ಬಿಂದಿಗೆಯ, ತಾರಕ ಬಿಂದಿಗೆ ನಾನೀರಿಗೋಗು ತಾರೆ ಬಿಂದಿಗೆಯ. ರಾಮಿ ರಾಮನಾಮವೆಂಬು ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ, ತಾರೆ ಬಿಂದಿಗೆಯ. ಕಾಮಿನಿಯರ ಗೂಡೆ ಏಕಾಂತವಾಡೇನು, ಕಾಮಿನಿಯರ ಗೂಡೆ ಏಕಾಂತವಾಡೇನು ತಾರೆ ಬಿಂದಿಗೆಯ.
ಸೊ ಇನ್ನು ಆದ್ಯನ ಬ್ಯಾಗ್ ಕೂಡ ತೊಗೊಂಡೋಗಿದ್ದೆ. ಇವತ್ತು ಸ್ಕೂಲ್ ಡ್ರೆಸ್ಸು ಸ್ಕೂಲ್ ಬ್ಯಾಗ್ ಎಲ್ಲ ತೊಗೊಂಬರಕ್ಕೆ ಹೇಳಿದ್ರು, ಹಾಗಾಗಿ ತೊಗೊಂಡೋಗಿದ್ದೆ. ಸೊ ಮ್ಯಾಮ್ ರಂಗೋಲೆ ಹಾಕ್ಕೊಡ್ತಾಯಿದ್ರು. ಇದು ರಂಗೋಲೆ ಬಂದು ಈ ಸ್ಕಿಪ್ಪಿಂಗ್ ಆಡ್ತಾರಲ್ಲ ಈ ಥರ ಚಿಕ್ಕ ಮಕ್ಕಳು, ಸೊ ಆ ಥರ ರಂಗೋಲೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಸಖತ್ತಾಗಿ ಹಾಕಿದ್ರು ರಂಗೋಲೆ, ಖುಷಿ ಆಯಿತು. ನನಗೆ ಆ ಥರ ರಂಗೋಲೆ ಬರಲ್ಲ, ಮನೆಗೆ ಹೋಗಿ ಕಲಿತೀನಿ ಹಾಕಿ ಮ್ಯಾಮ್ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡೆ. ಇನ್ನು ಕಾಂತಮ್ಮ ಇಂದ್ರಮ್ಮ ಡೈಲಾಗ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಎಷ್ಟು ಜೋವಿಯಲ್ಲಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಗೊತ್ತಾ ಅವರು. ಇನ್ನು ಆಫ್ಟರ್ ಲಂಚ್ ಸೊ ಆಚೆ ಬಿಸಿಲು ಕಾಯಕ್ಕಂತ ಹೋಗಿದ್ವಿ ವಾಕ್ ಥರ. ನಾನು ಮತ್ತು ಹೇರ್ ಸ್ಟೈಲ್ ಮಾಡ್ತಾರಲ್ಲ ಅವರು, ಸಹನಾ ಅಂತ, ಮತ್ತು ಆದ್ಯ, ಮೂರು ಜನನ ಹೋಗಿ ಸೊ ಈ ಥರ ಬೀಜ ತೊಗೊಂಬಂದು ಆಟ ಆಡೋಣ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹುಣಸೆ ಬೀಜದಲ್ಲಿ ಸೊ ಈ ಥರ ಮಧ್ಯೆ ಲೈನ್ ಹಾಕ್ಬಿಟ್ಟು ಅದನ್ನು ಒಂದಕ್ಕೊಂದು ಈ ಥರ ಟಚ್ ಮಾಡಿದ್ರೆ ಸೊ ಯಾರು ಎಷ್ಟು ಟಚ್ ಮಾಡ್ತಾರೋ ಅವ್ರು ವಿನ್ನು ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ವಿ. ಸೊ ಅದನ್ನು ಬೀಜ ತೊಗೊಂಬಂದು ನಾವು ಕೂಡ ಆಟ ಆಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಅದಾದಮೇಲೆ ಮತ್ತೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಅದೇಂದು ಸೀನ್ಸು ಮಧ್ಯಾಹ್ನ ಮೇಲೇ ಇತ್ತು, ಹಾಗಾಗಿ ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.